Sir, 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 P M, P M.
ನಮಗೆ ನಮ್ ನಮಗೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಆ, ನಾಯಕರುಗಳು ಕೇಳ್ತಾ ಇದ್ದಾರೆ. ನಾನು ಪಕ್ಷದಲ್ಲಿ ಯಾರು ದುಡಿದಿದ್ದಾರೆ ಅಂಥವರ ಪಟ್ಟಿಯನ್ನು ನಾನು ಸಲ್ಲಿಸಿದ್ದೇನೆ. ಯಾರು ನನ್ನ ಬಂದು ಕೇಳ್ಕೊಂಡಿದ್ರು, ಯಾರು ಅರ್ಹತೆ ಇತ್ತು, ಅದನ್ನೆಲ್ಲ ಕೇಳಿದ್ದೇವೆ. ಒಂದು ರೌಂಡ್ ಮೀಟಿಂಗ್ ಆಗಿದೆ. ಇನ್ನು ಎ ಸಿ ಸಿ ಅಧ್ಯಕ್ಷರು, ಬೇರೆ ಬೇರೆ ಲೀಡರ್ಸ್ ಹತ್ರ ಎಲ್ಲ ಮಾತಾಡಬೇಕು. ಕೆಲವು ಮಂತ್ರಿಗಳೆಲ್ಲ ಬಂದು ಕೆಲವು ಅನೇಕ ಸಲಹೆಗಳನ್ನ ಕೊಟ್ಟಿದ್ದಾರೆ. ಪಕ್ಷದ ಕಾರ್ಯಕರ್ತರು ಹೇಳಿದ್ದಾರೆ, ಶಾಸಕರು ಹೇಳಿದ್ದಾರೆ. ಸೊ ಎಲ್ಲ ಸಮಾಜಕ್ಕೂ ಅವಕಾಶ ಮಾಡಿಕೊಡ್ಬೇಕು. ಎಲ್ಲ ಸಮಾಜಕ್ಕೂ ಈಗ ಒಂದೇ ಸತಿ ಮಾಡೋಕ್ಕಾಗಲ್ಲ. ಆ, ಏಳು ಜನಕ್ಕೆ ಮಾತ್ರ ನಾವು ಅವಕಾಶ ಮಾಡಿಕೊಡ್ಬೋದು. ಮಿಕ್ಕಿದ್ನ ನೆಕ್ಸ್ಟ್ ಟೈಮ್ ನಾವು ಮಾಡ್ಕೊಡ್ತೀವಿ. ಇನ್ನು ನೆಕ್ಸ್ಟ್ ಟೈಮ್ ತಿರ್ಗಾ ಎರಡು ವರ್ಷಕ್ಕೆ ತಿರ್ಗಾ ನಮಗೆ ಇದೇ ರೀತಿ ಅವಕಾಶ ಸಿಗ್ತದೆ, ಆಗೂ ಕೂಡ ನಾವು ಮಾಡ್ಕೊಡ್ತೀವಿ. ಈಗ ಪಕ್ಷ ಏನು ಹೇಳ್ತದೆ, ನಮ್ಮ ಲಿಸ್ಟನ್ನ ಅವ್ರಿಗೆ ಸಬ್ಮಿಟ್ ಮಾಡ್ತೀವಿ. ಸೊ ಅವರು ಎ ಸಿ ಸೆಕ್ರೆಟರಿಗಳ ಹತ್ರ ಕೂಡ ಪಟ್ಟಿ ತೆಗೆದುಕೊಳ್ತಾರೆ. ಯಾರು ಚುನಾವಣಾ ಸಂದರ್ಭದಲ್ಲಿ ಯಾರು ಕೆಲಸ ಮಾಡಿದ್ರು, ಏನು ಮಾಡಿದ್ರು, ಅವ್ರ ಹಿನ್ನೆಲೆ, ಅವ್ರ ಏರಿಯಾಲಿ ಏನು ನಮಗೆ ಪರ್ಫಾರ್ಮೆನ್ಸ್ ಇದೆ, ಯಾರು ನಮ್ಮ ಪಕ್ಷಕ್ಕೆ ತ್ಯಾಗ ಮಾಡಿದ್ದಾರೆ, ಯಾರು ಶ್ರಮ ಪಟ್ಟಿದ್ದಾರೆ, ಯುವಕರಿಗೆ, ಹಿರಿಯರಿಗೆ ಎಲ್ಲರೂ ಕೂಡ ಆ, ಒಂದು ಸಮತೋಲನದಿಂದ ಆ, ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಸರಿ, ಕೊಟ್ಟವ್ರಿಗೆ ಕೊಡೋದ್ ಬೇಡ, ಹೊಸಬ್ರಿಗೆ ಕೊಡಿ, ಮ- ಕುಟುಂಬದವರಿಗೆ ಕೊಡೋದ್ ಬೇಡ ಅನ್ನೋದೆಲ್ಲ ಕೇಳ್ತಿದ್ದಾರೆ ಸರ್.
Sir, P M P M will go on dhyan on thirtieth.
ಇಲ್ಲ, ಸಿ, ಕುಟುಂಬ ಯಾರು ಇಲ್ಲಿಲ್ಲ.
ಕಾರ್ಯಕರ್ತರಿಗೆ ಕೊಡಿ, ಕಾರ್ಯಕರ್ತನ ಗಮನಿಸ್ಕೊಳ್ಳಿ ಅಂತ.
ಕುಟುಂಬ ಯಾರು ಕುಟುಂಬ ಯಾರು ಇಲ್ಲ.
ಹಾ ಸರ್.
ಒಂದು ಮಾತ್ರ ನಾವೇ ಮಾತು ಕೊಟ್ಟಿದ್ದೀವಿ.
ಹಾ sir.
Sitting M L A ಇದ್ದವರು ಬಿಟ್ಟುಕೊಟ್ಟಿರುವಂತ ಒಂದು ಅರೆ, ಸಿ, ಅವೆಲ್ಲ ನಿನ್ ಮಾತೆಲ್ಲ ನಾ ಕೇಳಕ್ಕಾಗಲ್ಲ.
Yathindra ಅವ್ರಿಗೆ ಆಗುತ್ತೆ sir.
ನಾವು ಕೆಲವ್ರಿಗೆ ಮಾತು ಕೊಟ್ಟಿದ್ದೀವಿ. ಆ ಮಾತಂತೆ ಕೆಲವು ಸಂದರ್ಭದಲ್ಲಿ ನಾವು ನಡ್ಕೊಳ್ಬೇಕಾಗ್ತದೆ.
Sir, P M is going to Kanyakumari on thirty.
Sir, P M is going on from May thirtieth. P M is going on dhyan just like last time, sir.
Yeah.
This time is going to
See
मैं क्या करेंगे भैया बोलिए.
why see
एक मिनट, एक मिनट.
तुमने करो.
अरे sir.
dharma, worship, all it is their personal faith. We do, I don't want to interfere and comment on it. If something good for him, if you want to have peace, if you want to gain something more power, let he do it. Why should we interfere in his personal uh, faith and uh, wisdom? I don't want to inter- interfere.
Sir, ಈಗ
Sir, he also
sir,
Karnataka ದಲ್ಲಿ ಒಬ್ಬ ಅಧಿಕಾರಿ ಒಬ್ಬ
said that God has sent.
ಸರಿ,
Karnataka
एक second.
Karnataka ದಲ್ಲಿ ಒಬ್ಬ ಅಧಿಕಾರಿ ಆತ್ಮಹತ್ಯೆ
Sir, he also said that God has sent him to make India developed by twenty forty.
No, that already uh, my office, uh, my party has already reacted to it. I don't want to comment much on that.
Sir, ಈಗ Karnataka ದಲ್ಲಿ ಒಬ್ಬ ಅಧಿಕಾರಿ ಏನಂತಂದ್ರೆ ಸಾವಿಗೀಡಾಗಿದ್ದಾರೆ,
sir, ಈಗ ವಾಲ್ಮೀಕಿ.
ನೋಡಪ್ಪ, ನಾವು ಯಾರಾಗಿದ್ದಾರೆ, ಡೆತ್ ನೋಟ್ ಬಂದಿದೆ.
ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್, ಚೀಫ್ ಮಿನಿಸ್ಟರ್ ಆದೇಶ ಕೊಟ್ಟಿದ್ದಾರೆ. ಕೂಡಲೇ ಎನ್ಕ್ವೈರಿ ಪ್ರಾರಂಭ ಆಗ್ತಾ ಇದೆ. ಇದನ್ನ ಎಲ್ಲರನ್ನೂ ಕೂಡ ಆ ಜಾಗದಲ್ಲಿ ಬಹಳ ಡೀಟೇಲ್ ಆಗಿ ಹೋಗಿ ನಾವು ಯಾರು ಏನು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಸಿಕ್ಕೇ ಸಿಗ್ತದೆ.